ಈಗ ಕೂಸು ಬಂಟಿನ ಯಾವಾಗ ಕರ್ಕೊಂಡ್ ಬರೋದಪ್ಪ ನಿಮ್ಮ ಮನೀಗ?
ದೊಡವ ಈಗ ಆತಲ್ಲ, ಮತ್ತೆ ಈಗ 5 ತಿಂಗಳು ಆಗಾಕ್ ಬಂದು ಮತ್ತೆ ಇನ್ನೊಂದು ವಾರದ ಕರ್ಕೊಂಡ್ ಬರ್ಬೇಕು ಚಲೋ ದಿವ್ಸ ನೋಡಿ. ನಮ್ ಶಾರಿಗ ಕೇಳ್ತಾನ ತಡಿ. ಶಾರಿ, ಈ ಸಾರಿ
ಬಂದೆ ತಡೀರಿ.
ಏನ ಮಾಡಾಕತ್ತಿರ್ಬೇಕು ಬಿಡಕಿ ಅಲ್ಲಿ ಒಳಗ.
ಇನ್ನೇನ್ ಮಾಡ್ತಿರ್ತಾಳ? ಬಂಡೆ ತಿಕ್ಕಿದ್ದು ಡಬ್ಬ ಹಾಕ್ತಿರ್ತಾಳ, ಇಲ್ಲ ಅಂದ್ರೆ ಏನಾರ ಕಟ್ಟಿ ಕಿಟ್ಟಿ ಒರೆಸ್ತಿರ್ತಾಳ, ಇಲ್ಲ ಏನಾರ ಹಿಟ್ನ ಹಾಕ್ತಿರ್ತಾಳ, ಇಲ್ಲ ರೊಟ್ಟಿ ಬಡಿತಿರ್ತಾಳ. ಅಷ್ಟ್ ಬಿಟ್ಟು ಇನ್ನೇನ್ ಮಾಡ್ತಾಳಕಿ?
ಹಾ, ನೀನು ಚಲೋ ಅದಿ ತಗೋಪ. ಹಾ, ಮನ್ಯಾಗ ಹೆಣ್ಮಕ್ಳಿಗೆ ಏನ್ ಕೆಲ್ಸ ಇರಂಗಿಲ್ಲ ಅಂತ ಮಾಡಿದಿ?
ಏನ್ ಬಿಡ್ಬೆ, ಇರೋ 3 ಜನ ಅದಿರ್ ಮನ್ಯಾಗ, ಮತ್ತ ಒಬ್ಬೊಬ್ರು ಹಂಚ್ಕೊಂಡ್ ಮಾಡಕತ್ತಿಲ್ಲನ? ಆದ್ರೆ ಬರೀ ಈ ಮನಿ ಕೆಲ್ಸಕ್ಕೆ ಕೆಲಸಕ್ಕೆ ಬರ್ತಾಳ, ಮತ್ತ ಇನ್ನೇನ್ ಇರ್ತತಿ?
ಹೌದಾ? ಹಂಗಾರ ನಾಳೆ ನಾನು ಸೀತಾ ನಿನ್ ಹೆಂಡತಿ ಮೂರು ಜನ ಹಂಗಾರ ಕುಂದಿರ್ತೇವಿ. ನೀನು ನಿನ್ ಮಗ ಇಬ್ರು ಮಕ್ಳು ಅದಿರ್ ನೋಡು, ಸತೀಶಿಗೂ ಬರಾಕ್ ಹೇಳ. ಹಾ, ಮೂರು ಜನ ಸೇರಿ ಮನಿ ಕೆಲಸ ಮಾಡ್ರಿ ಹಂಗಾರ. ಹೌದಂತೇನೆ.
ಅಯ್ಯ ಏನ್ ದೊಡವ ನೀನು?
ಮತ್ತ ಹೆಂಗಪ್ಪ ನೀನು? ನೀ ಮಾತಾಡೋ ಪದ್ಧತಿ ಸರಿ ಇಲ್ಪ ಗೌಡಪ್ಪ.
ಅಲ್ ಬೇವ, ನಾನು ಏನ್ ಮಾತಾಡ್ದೆ ದೊಡವ? ಮನಿ ಕೆಲ್ಸಕ್ಕ ಕೆಲ್ಸಕ್ಕೆ ಬರ್ತಾಳ, ಕಸ ಮುಸುರಿ ಪರ್ಶಿ ನೆಲ ಎಲ್ಲ ಮಾಡ್ಕೊಟ್ಟು ಹೋಗಾಳ.
ಹಾ, ಪರ್ಶಿ ನೆಲ ಎಲ್ಲ ಒಂದ.
ಅಲ್ಲ ಅರ್ಬಿ ಒಗದ್ ಕೊಟ್ಟು ಹೋಗಾಳ.
ಹೌದ್ ಬಿಡಪ್ಪ, ಮುಂಜಾನೆ ಎದ್ ಕೂಡ್ಲೆ ಹಾಳಗಸ ಹೊಡೆಯೋರು ಯಾರು? ಆಮೇಲೆ ದೇವ್ರ ಪೂಜಾ ಮಾಡೋರು ಯಾರು? ದೇವ್ರ ಮನಿ ಸ್ವಚ್ಛ ಮಾಡೋರು ಯಾರು? ಹೊರಗೆ ರಂಗೋಲಿ ಹಾಕೋರು ಯಾರು? ಹಾ, ಮುಂಜಾನೆ ಎದ್ ಕೂಡ್ಲೆ ಅಡ್ಗಿ ಮಾಡೋರು ಯಾರಪ್ಪ ನಾಷ್ಟಕ್ಕ? ಮತ್ತ ಅದಕ್ಕೆ ಏನಾರ ಆಳಿಟ್ಟೆ ನೀನು? ಅದಾತ, ತಿಂದ ಮೇಲೆ ಮತ್ತೆ ಭಾಂಡೆ ಬೇಕಾಕವಪ್ಪ. ಈಕಿ ನಿಮ್ಮ ಮನೆ ಕೆಲಸಕ್ಕಿನ ಒಮ್ಮೊಮ್ಮೆ ಜಲ್ದಿ ಬರ್ತಾಳ, ಒಮ್ಮೆ ಲೇಟ್ ಆಗಿ ಬರ್ತಾಳ. ಅವಾಗ ಮತ್ತೆ ತಿಕ್ಕೊಳಕ್ ತಪ್ಪಂಗಿಲ್ಲ. ಮತ್ತಕ್ಕಿ ಅರ್ಬಿ ಒಗದ್ ಕೊಟ್ಲು ಅಂತ ಅಂದ್ರೆ ಅದನ್ನ ಆರ್ ಹಾಕ್ಬೇಕು.
ಅಲ್ ದೊಡವ, ಆಕಿಗ ಆರ್ ಹಾಕಂತ ಹೇಳಿದ್ರೆ ಬರ್ತತಿಲ್ಲ?
ಬರ್ತತ್ಪ, ಆದ್ರ ಬಾಳ ಜನ ಅದೇವಲ್ಲ, ಹಂಗಾಗಿ ಮತ್ತೆ ಅಕ್ಕಿ ಒಗದ್ ಕೊಟ್ಟಂಗ ಹಿಂಡಿಂಡ್ ಕೊಟ್ಟಂಗ ಮತ್ತೆ ಆರ್ ಹಾಕ್ತತಿ. ಒಣಗಿದ್ಮೇಲೆ ಎಲ್ಲ ಮಡ್ಚಿಡ್ಬೇಕು ತಗೊಂಡ್ಬಂದು. ಅದನ್ನ ಯಾರು ಮಾಡ್ತಾರ? ನಾನರ ಇಲ್ಲಾಂದ್ರ ಶಾರವಾರ ಇಲ್ಲಾಂದ್ರ ನಮ್ ಸೀತಾನಾರ ಮಾಡ್ತಾಳ. ಮತ್ತ ನಿಮಗ್ ಬೇಕ್ ಬೇಕಂದಾಗ ನಾಷ್ಟ ಮಾಡ್ತಾನ ಕೊಡೋದು, ಚಾ ಮಾಡ್ಕೊಡೋದು, ಕಡಿಮೆ ಕೆಲಸ ಆಕವಂತ ಮಾಡೇನ. ಮತ್ತ ಅಡಿಗೆ ಆದ್ಮೇಲೆ ಹಂಗ ಬಿಡಕಾಕೇತಿ? ಬೇಕಾದ್ದು ಬೇಡದ್ದು ತಿಕ್ಕೊಂಡು ತೊಳ್ಕೊಂಡು ಒಳಗೆ ಇಟ್ಕೋಬೇಕಾಕೇತಿ. ಅಡಿಗೆ ಮನಿ ಸ್ವಚ್ಛ ಮಾಡ್ಬೇಕು.
ಅಯ್ಯೋ ಬಿಡ್ ದೊಡವ, ಆತುಗೋ ನಿಮ್ ಕೆಲ್ಸ ಬಾಳ ಐತಿ, ಹಂಗ ಅಂದೆ ಬಿಡು, ಬಾಯ್ ತಪ್ಪಿ.
ಇನ್ನೊಮ್ಮೆ ಬಾ ನೀ ಮನಿ ಕೆಲಸದ ವಿಷಯಕ್ಕ.
ತಪ್ಪಾತ್ ಬಿಡ್ ಬೇ ದೊಡವ.
ಏನ್ರಿ ಏನ ಕರೆದ್ರಲ್ಲ?
ಅಯ್ಯ, ಒಂದೀಟ್ ದೌಡ್ ಬರ್ಬೇಕಿತ್ತು ನೋಡ ಶರವ ನೀನು.
ದೌಡ್ರಿ ಯಾಕ್ರಿ? ಏನಾರ ಅರ್ಧಿ ಅರ್ಜೆಂಟ್ ಕೆಲ್ಸ ಇತ್ತನ? ಅದು ಒಳಗ ರೊಟ್ಟಿ ಮಾಡಕತ್ತಿದ್ದೆ, ಹಂಗಾಗಿ ಬರೋದ್ ಹೊತ್ತಾತ್ರಿ.
ಏ ಇಲ್ಲ ಇಲ್ಪ, ನೀ ರೊಟ್ಟಿ ಮಾಡಾಕತ್ತಿದ್ದಿ ಪಾಪ, ಅದ್ ಹೆಂಗ್ ಬರ್ತಿದ್ದಿ ಹೇಳಿ ಹೋದಲ್ಲ. ನೀನ್ ಬರ್ಲಾರ ಚಲೋನಾತ್, ಇಲ್ಲ ಅತ್ತಿ ಸೊಸಿ ಸೇರಿ ನನ್ನನ್ನು ಹುರಿದು ಮುಕ್ಬಿಡ್ತಿದ್ರಿ.
ಏನ್ರಿ ಅಷ್ಟ್ ಅರ್ಜೆಂಟ್ ಇಲ್ಲ ಕರೆಯಕತ್ತಿದ್ರಿ ಅಂತದೇನಿತ್ತು?
ಅದು ಏನಿಲ್ವಾ, ಈಗ ಮತ್ತ ದಿವ್ಸ ಅದು ಪ್ರೀತಿನ ಮತ್ತ ಆಕಿನ ಮಗಳನ್ನ ಯಾವಾಗ ಕರೆಸ್ತೀರಿ ಅಂತ ಮನೀಗ.
ಅದರಿ ಅತ್ತಿ, ಈಗ ಹೇಳೇನ ಅವ್ರ ಮನ್ಯಾಗ ಒಂದ್ ಚಲೋ ದಿವ್ಸ ನೋಡಿ ಕರ್ಕೊಂಡ್ ಬಾರಪ್ಪ ಅಂತ ಹೇಳಿ ಸತೀಶಿಗ.
ಮತ್ತ ನೋಡು, ಆಕಿಗೊಂದು ಚಲೋ ಸೀರೆ ಒಯ್ಬೇಕಾ, ಹುಡುಗ ಅಂಗಿ ಒಯ್ಬೇಕು, ಹುಡುಗ ಅಂತ ನೋಡು, ಹುಡುಗಿಗ ಅಂಗಿ ಒಯ್ಬೇಕು. ಆಮೇಲೆ ಆಕಿ ಅಲ್ಲಿಂದ ಬರೋಬೇಕಾರ ಏನು ಕಟ್ಕೊಂಡ್ ಬರ್ಬೇಡ ಅಂತ ಹೇಳ.
ಆತ್ರಿ, ಹಂಗ ಹೇಳ್ತೇನ್ರಿ.
ಅಂದಂಗ ಅವ್ರ ಹೊಸ ಅತ್ತಿಗೆ ಹೆಂಗದಾಳಂತ?
ಆಕಿ ಚಲೋ ಅದಾಳಂತ್ರಿ. ಬಾಳ ಅಂದ್ರ ಮನಿ ಎಲ್ಲಾ ಚಂದ ಕೆಲಸ ಮಾಡ್ಕೊಂಡು ಹೋಗ್ತಾಳಂತ್ರಿ. ಹುಡುಗರ್ನಂತ್ರು ಅಂಗೈಯಾಗ ಹಿಡ್ದಾಳಂತ ನೋಡ್ರಿ.
ಏನು ಮೊದ್ಲು ಮೊದ್ಲು ಹಂಗ ಮಾಡ್ತತೆ ಏನೋ?
ಇಲ್ರಿ ಅತ್ತರ, ಅಕ್ಕಿ ಚಲೋ ಅದಾಳ ಅಂತ ಹೇಳಿ ಸತೀಶ್ನ ಹೇಳಾಕತ್ತಿದ್ದ. ಅದಕ್ಕ ಅಲ್ಲ ಇಬ್ರನ್ನು ಮದ್ವಿ ಮಾಡಿದ್ದ. ಮತ್ತ ಇವ್ರು ಇಷ್ಟು ಮಕ್ಕಳನ್ನು ಚಂದ ನೋಡ್ಕೊಂತಾರಂತ. ಆ ಹುಡುಗನ ಒಂಚೂರು ಅಂದ್ರ ಆ ಸೊಸೆ ಅದಾಳಲ್ರಿ ಪ್ರತಿಭಾ, ಆಕಿನ್ ಮಗನ ಒಂಚೂರು ಹೊಂದ್ಕೊಳಕತ್ತಿಲ್ಲ ಅಂತ.
ಅದಕ್ಕ ಏನೋ ಒಂದಿಟ್ಟು ತ್ರಾಸ ಆಗೈತಿ ಅಂತ ಅನ್ನಕತ್ತಿದ್ರಪ್ಪ. ಇವನು ಹರೀಶ್ ಅದಾನಲ್ಲ, ದವಾಖಾನಿ ಕರ್ಕೊಂಡು ಹೋಗಿ ಬಂದೇವ್ರಿ ಅಪ್ಪರ ಅಂದ್ರ ಮಾವಾರ. ಅದಕ್ಕ ಮತ್ತ ಈಗೇನಂದಾರ ಅಂದ್ರೆ ಡಾಕ್ಟರ್ ಅವನಿಗೆ ಒಂದ್ ಸ್ವಲ್ಪ ಎಲ್ಲಾರ ಜೊತೆನೂ ಬೆರೆಯಕ್ ಬಿಡ್ಬೇಕ್ರಿ, ಒಬ್ಬೊಮ್ಗ ಇದ್ದಿದ್ದಂಗ ಆಗ್ಯಾನವ, ಸ್ವಲ್ಪ ಅವ್ರಪ್ಪ ಸತ್ತಿದ್ದಕ್ಕ ಮನ್ಸಿನ ಮೇಲೆ ಪರಿಣಾಮ ಆಗೈತಿ ಅಂತ ಹೇಳಾರಂತ.
ಅಯ್ಯೋಯ್ಯೋ ಪಾಪ, ಸರಿ ಆಕೈತಂತಿಲ್ಲ ಅಂತ್ರಿ.
ಅದ ಈಗ ಒಂದ್ ಸ್ವಲ್ಪ ಅವನಿಗ ಹೆಂಗಂದ್ರ ಅವ್ನ ಒಬ್ಬನ ಅಂತ ಅನಿಸ್ಬಾರ್ದು, ಎಲ್ಲಾರು ಜೊತೆಗೆ ಅದಾರ. ಅವ್ರ ಅಪ್ಪನ ಸ್ಥಾನದಾಗ ಅವ ಹರೀಶ್ ಅದಾನ ಅಂತ ಹೇಳಿ ಅನಿಸ್ಬೇಕು. ಯಾವಾಗ ಅವ್ನಿಗೆ ಹರೀಶನ್ ಮೇಲೆ ನಂಬಿಕೆ ಬರ್ತೈತಿ ನೋಡು, ಅಷ್ಟಷ್ಟ ಅಷ್ಟಷ್ಟ ಅವ ಅವ್ನ ಜೊತೆ ಹೊಂದ್ಕೊಂಡು ಜೀವನ ಮಾಡಕ್ ಹೋಗಾನ. ಅವಾಗ ಅವ್ನಿಗೂ ತಂದೆ ಪ್ರೀತಿ ಅಂತಂದ್ರೆ ಏನಂತ ಹೇಳಿ ಮತ್ತೆ ಸಿಕ್ಕ ಸಿಗ್ತತಿ, ಅವ್ನ್ ಮತ್ತೆ ಸರಿ ಆಕೈತೆ ಅಂತ ಹೇಳ್ಯಾರಂತ. ಅಷ್ಟ ಯಾವ್ದ ಕಾರಣಕ್ಕೂ ಅವ್ನ ಮನ್ಸಿಗೆ ಬೇಜಾರಾಗ್ಲಾರ್ದಂಗ್ ನೋಡ್ಕೋಬೇಕು ಅಂತ ಹೇಳ್ಯಾರ ಡಾಕ್ಟರ್.
ಹೌದೇನ್ರಿ? ಪಾಪ ನೋಡ್ರಿ, ಆ ಹುಡುಗ ಒಂದ ಇದಿಷ್ಟು ದಿವಸ ಹೆಂಗಾಗ್ಬಿಟ್ಟಾನ. ಅವು ನಮ್ಗೆ ಗೊತ್ತಾಗಂಗಿಲ್ಲ, ಆಮೇಲೆ ಹಗುರ್ಕ ಬರ್ಬರ್ತಾ ಗೊತ್ತಾಗೋದು.
ಆಕಿನೂ ಒಂದೀಟ ಅವ್ನ ಇದ್ರೊಳಗಡೆ ವಿಚಾರ ಅಂದ್ರ ಅವ್ನ ಹಾವಭಾವ ಬದ್ಲಾಗ್ಬಿಟ್ಟಲ್ಲ, ದವಾಖಾನೆ ಕರ್ಕೊಂಡು ಹೋಗ್ಯಾಳ, ಚಲೋನ ಆತ. ಹೆಂಗ ಎಲ್ಲ ಚಲೋ ನೋಡ್ಕೊಂಡು ಹೋಗ್ಕಳಂತ ಮನ್ಯಾಗ ಕೆಲಸ ಇಲ್ಲ.
ಹ್ಞೂನ್ರಿ, ಆಕಿ ಕೆಲಸಕ್ಕೆ ಅದಾರ ಖರೆ ಅವ್ರ ಮನ್ಯಾಗ ಅಡ್ಗಿ ಗಿಡ್ಗಿಗೆಲ್ಲ. ಆದ್ರೂ ಈಕಿನ ಒಳಗ್ ಹೊಕ್ಕು ನಾನು ಮಾಡ್ತೇನೆ ಅಂತ ಹೇಳಿ ಅಡ್ಗಿ ಗಿಡ್ಗಿ ಮಾಡಿ ಎಲ್ಲಾರ್ಗು ಊಟಕ್ಕೆ ಈಕಿನ ನೀಡ್ತಾಳಂತ.
ಮತ್ತೆ ಕೆಲ್ಸಕ್ಕೆ ಹೋಗಿತ್ತಲ್ಲ ಹುಡುಗಿ?
ಹ್ಞೂನ್ರಿ, ಈಗ ನಾಳಿಂದನ ಹೋಗ್ಬೇಕಂತ್ರಿ, ಕೆಲ್ಸಕ್ಕೆ ಹೋಗ್ತಾಳಂತ, ನೋಡ್ತಾಳಂತ. ಆಕಿಗ ಏನಾರ ಒಂದ್ ಸ್ವಲ್ಪ ಮಾಡಕ್ಕಾಗಿಲ್ಲ ಕೆಲಸ ಅಂತ ಅಂದ್ರ ಬಿಟ್ಟು ಮನ್ಯಾಗ ಇರ್ತಾಳಂತ. ನಾನು ಪ್ರೀತಿ ಹತ್ರ ಕೇಳಿದೆ ಮೊನ್ನೆ ಫೋನಾಗ ಮಾತಾಡಬೇಕಾರ, ಪ್ರೀತಿ ಜೊತೆನೂ ಬಾಳ್ ಚಂದ ಮಾತಾಡ್ತಾಳಂತ್ರಿ. ಅಷ್ಟಲ್ಲ, ಪ್ರೀತಿಗ ಯಾವಾಗಿಂದನೋ ಅತ್ತಿಗೆ ಅಮ್ಮ ಬಂದಾಳೇನೋ ಅಂತ ಹಂಗ ಅನ್ಸಕತ್ಬಿಟ್ಟೈತಿ, ಅಷ್ಟು ಕ್ಲೋಸ್ ಆಗಾಳಂತ್ರಿ. ಅಷ್ಟ ತಂದ ಹಳೆ ಜೀವನ ನೆನ್ಸ್ಕೊಂಡು ಒಂದೆರಡ್ ಸರಿ ಅತ್ಲಂತ.
ಮತ್ತೆ ಪಾಪ ಆಗದೆ ಇರ್ತೈತೇನ?
ಅವನು ಬಾಳ್ ಚಲೋ ಇದ್ನಂತ್ರಿ ಆಕಿ ಗಂಡ.
ಹೌದಲ್ಲ, ಮತ್ತೆ ಅದಕ್ಕೆ ಅಷ್ಟು ನೋವು ಅನುಭವಿಸಾಳಕಿ. ಇಲ್ಲ ಅಂದ್ರೆ ಹೋಗತ್ಲ ನಿಂದೆಲ್ಲಿ ಹಚ್ಚಿ ಅಂತ ಹೇಳಿ ತನ್ನ ಪಾಡಿಗೆ ತಾನು ಇರ್ತಿದ್ಲು. ಅದಲ್ವಾ, ಎಲ್ಲ ಚಲೋ ಇದ್ದಾಗ ಹಿಂಗಾಗೋದು.
ಆದ್ರೂ ಒಟ್ಟು ಚಲೋ ಅದಾಳ ಅಂತ ಅನ್ನಕತ್ತಿದ್ಲು ಪ್ರೀತಿ. ಮತ್ತ ಅಂದಂಗ ಅವ್ರವ್ವನು ಈಗೇನ ದೇವಸ್ಥಾನದಾಗ ಕೆಲ್ಸಾರಂತ, ಯಾವ್ದು ಚಲೋ ಐತಿ ಅಂತ ಹೇಳಿ ಇವತ್ತ ನಾಳೆದು ಫೋನ್ ಮಾಡ್ದ ಹೇಳ್ತಾರಂತ್ರಿ. ಅದ ಏನಂತ ತಗೊಂಡ್ ಹೋಗ್ಬೇಕು ಅಂತಂದೇಳಿ ಹೇಳ್ರಿ. ನಮ್ ಸತೀಶಿಗೆ ಹೇಳ್ತೇನೆ, ಕರ್ಕೊಂಡ್ ಬಂದ್ಬಿಡ್ತಾನ.
ಮತ್ತೆ ಇಲ್ಲಿ ಬಂದ್ ಕೂಡಲೇ ಇನ್ನೊಮ್ಮೆ ಏನಾರ ಹೆಸರಿಡೋ ಶಾಸ್ತ್ರ ಮಾಡ್ತೀರ್ನ?
ಏನ್ ಮಾಡೋರಿ ಅತ್ತಿ?
ಆ ಹುಡ್ಗಂದು ಮಾಡಿತ್ತಾ, ಈ ಹುಡ್ಗಿದು ಮಾಡೋನ್ ತಗೋ, ಇಲ್ಲೇ ಆಜು ಬಾಜು ಒಂದ್ ನಾಲ್ಕು ಜನನ್ ಕರ್ದು ಮಾಡೋಣಂತ ಏನ್ ಆಗಂಗಿಲ್ಲ.
ಹಂಗಾರ ಯಾವತ್ ಬರ್ತಾರ ನೋಡ್ ಕೇಳಿ, ಹೆಸರು ಎಷ್ಟ್ ಗಂಟೆಗೆ ಇಡಿಸ್ಬೇಕು ಏನೋ ಮುಹೂರ್ತ ನೋಡ್ಬೇಕ್ರಿ. ಇಲ್ಲೇ ಅಕ್ಕಪಕ್ಕ ಕರೆದ್ರಾತ್ ಒಂದ್ 8-10 ಜನನ.
ಅಷ್ಟು ಸಾಕು, ನೇಮ ಮಾಡಿ ಬಿಟ್ರಾತ. ಹೆಂಗಿದ್ರು ದೊಡ್ಡದಾಗ ಅಲ್ಲೇ ಹೆಸರಿಟ್ಟು ಕಳ್ಸಾರ ಅವ್ರ. ಈಗ ಇಲ್ಲೇ ಆಜು ಬಾಜು ಜನರ ಸಲ ಮಾಡ್ಬೇಕಷ್ಟೇ ನಮ್ಮ ಮನಿ ಪೂರ್ತಕ.
ಅಂದಂಗೆ ಯಾವ್ದು ಎಲ್ಲಿ ಹೋಗ್ಯಾನ?
ಇನ್ನೆಲ್ರಿ ಗಿರಿಜಕ್ಕರ್ ಮನ್ಯಾಗ ಅದ ನೋಡ್ರಿ.
ಅಲ್ಲೇ ಶಾರಿ, ಈಗ ಒಂದು ಸಾಲಿ ಶುರುವಾತ.
ಹೌದ, ಸಾಲಿ ಹೆಸರು ಹಚ್ಚಿಸ್ ಬಂದ ಅವರಪ್ಪ. ಈಗೇನ ಮುಂದಿನ ವಾರದಿಂದ ಹೋಗ್ಬೇಕಂತ.
ಮತ್ತ ಈಗ ಹಗ್ಲಿ ಮುಗ್ಲಿ ಇವ್ನ್ ಹೋಗಿ ಗಿರಿಜಕ್ಕರ ಮನೆ ಕುಂದ್ರಾಕತ್ರ ನಾಳೆ ಸಾಲಿ ಹೊಕ್ಕನ ಇವ.
ಏನೇ ಇಲ್ರಿಪ್ಪ.
ನನಗೇನಿದು ಸಾಲಿಗೆ ಹೋಗೈತಂತ ಅನ್ಸ್ವಲ್ದವ. ಕೆಟ್ಟ ಉಡಾಳೈತಿ. ಏನಾರ ಸಾಲಿಗೆ ಹೋದ ಅಂತ ಇಟ್ಕೋ, ದಿನ ಒಂದ್ ಪಿರಿಯಡ್ ಇರ್ತಾರ ನೋಡ್ ಸಾಲಿಂದ.
ಏನ್ ದೊಡವ ನೀನ?
ಯಪ್ಪ, ನಿನ್ ಮೊಮ್ಮಗನ ಬಾರಿ ಹುಷಾರೈತ್ ನೋಡು.
ಆಂಟಿ, ನಾನು ಸಾಲಿ ಓದ್ತೇನೆ. ಸಾಲಿ ಹೋಗ್ತೀಯಪ್ಪ? ಅಜ್ಜ ಅವತ್ತು ನನ್ನ ಸಾಲಿ ಕರ್ಕೊಂಡು ಹೋಗಿ ಹೇಳ್ತು. ಹೌದನ್ಪ, ಚಂದ ಓದಿ ದೊಡ್ಡ ಮನುಷ್ಯ ಆಗ್ಬೇಕೇನ?
ಬಂದ ಕಾಣ್ತತಿ, ದನಿ ಆಗಾಕತ್ತೈತಿ.
ಶರಕ ನೋಡುವ, ನಿನ್ ಮೊಮ್ಮಗ ಬಂದ. ಯವ್ವ, ನಮ್ಮ ಮನೆಗಿನ್ಕಿಂತ ನಿಮ್ಮ ಮನೆಗ ಜಾಸ್ತಿ ಇರಾಕತ್ತ ನೋಡಿ ಈಗೀಗಂತ್ರು.
ಮತ್ತೆ ಮುಂದಿನ ವಾರದಿಂದ ಸಾಲಿಗೆ ಹೋಗ್ಕನ, ಅವಾಗ ಏನ್ ಮಾಡ್ತತೆ? ಸಾಲಾಗ ಇರ್ತತೆ ಏನ್ ಗಿರ್ಜಾಕರ್ ಮನೆಗೆ ಓಡ್ ಬರ್ತತೆ?
ಅಯ್ಯ ಇಲ್ ಬೇಮ, ಇದ ಈಗ ಅನ್ನಕತ್ತಿದ್ದಾವ ಆಂಟಿನ ಶಾಲಿಗೆ ಹೋಗ್ತೇನಿ, ಅಜ್ಜ ಹೆಸರು ಹಚ್ಚಿಸ್ ಬಂದಾರ ಅಂತ ಹೇಳಿ. ಹೌದೇನಪ್ಪ? ಅದಿ ಶಾಲೆ ಕುಂದಿರ್ತಿ ಇಲ್ಲಪ್ಪ ನೀನು? ಕುಂದಿರ್ತೇನೆ. ಅಲ್ಲಿ ಆಟ ಆಡಕ ಸೈಕಲ್ ಐತಿ, ಆಮೇಲೆ ಗಾಡಿ ಅದಾವು, ಬುರುಮ್ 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 ಅಂತೇಳಿ ಹೊಡಿತೇನೆ ನಾನು. ಬಾರಿ ಬಿಡಪ್ಪ. ನೀನು ಬರ್ತಿ ಆಂಟಿ? ನಾನಪ್ಪ ನಾ ಬಂದ್ರಷ್ಟ ನಿಮ್ ಶಾಲ್ಯಾಗ ನಿಮ್ ಸರ್ ಗೇಟ್ನಾಗ ಹೊಡ್ ಕಳಿಸ್ತಾರ ನನ್ನ. ಇನ್ನು ಗೇಟ್ ಹಂತಕ ಬರ್ತಿದ್ದಾಗ ನೀ ಏನಾರ ನಮ್ಮ ಆಂಟಿ ನಮ್ ಶಾಲ್ಯಾಗ ಬರ್ತಾಳ್ರಿ, ನಿಮ್ ಕ್ಲಾಸ್ನಾಗ ಕುಂದಿರ್ತಾಳ ಅಂತ ಅನ್ನ, ಅಲ್ಲೇ ಹೊರಗಿಂದ ಹೊರಗ ದಬ್ಬಿ ಕಳಿಸ್ತಾರ. ಇಲ್ಲ ಆಂಟಿ, ನಮ್ ಸರ್ ಗುಡ್ ಬಾಯ್, ನಿನ್ನ ಒಳಗ್ ಬರಕ್ ಹೇಳ್ತಾರ. ನಾ ಹೇಳಿ ಎಲ್ಲ ಇವನಿಗ ಮೇಷ್ಟ್ರು ಗೀಷ್ಟ್ರು ಎಲ್ಲಾರು ಪರಿಚಯ ಬಿಟ್ಟಾರನ, ಅಷ್ಟು ಕ್ಲೋಸ್ ಫ್ರೆಂಡ್ ಆಗ್ಬಿಟ್ಟ ನನ್ನ. ಹಂಗ ಮಾತಾಡ್ತಾನ ಅವ್ನು ಕೇಳಿ. ಅದಿ ಶಾಲಿಗೆ ಹೋದಾಗ ಯಾರ ಹತ್ರ ಜಗಳ ಮಾಡಬಾರ್ದನ, ಗುಡ್ ಬಾಯ್ ಆಗಿರ್ಬೇಕು. ಮತ್ತೆ ಯಾರ್ದಾರ ಕಡೆಯಿಂದ ಏನಾರ ಹೇಳಿಸ್ಕೊಳ್ಳೋದು ಗಲಾಟಿ ಗಿಲಾಟಿ ತಂದೆ ಅಂದ್ರ ನೋಡು, ಈ ಪಿರ್ಯಾದಿ ಗಿರಾದಿ ಹೇಳಕ್ ಬಂದ್ರಂದ್ರ ನಾ ಮತ್ ನಿನ್ ಮಾತಾಡ್ಸಂಗೆ ಇಲ್ಲ. ಇಲ್ಲ.
ಹಾ, ಗುಡ್ ಬಾಯ್. ಆ ತಗೋ ಶಾರಕ, ನಾನು ನಮ್ಮ ಮನೆಗೆ ಹೋಗ್ತೇನಂತ. ಒಂದಿಟ ಅನ್ನಕ್ಕೆ ಇಟ್ಟು ಚಪಾತಿ ಮಾಡ್ಕೊಡ್ಬೇಕು ಇವತ್ತ. ಯಾಕ ರೊಟ್ಟಿ ಮಾಡಿಲ್ಲ? ರೊಟ್ಟಿನ ಮುಂಜಾನೆ ಮಾಡಿದ್ದೆ, ಈಗೇನ ಒಂದೆರಡು ಚಪಾತಿ ತಿನ್ನೋಂಗ ಅಂತ ನಮ್ಮ ಮನ್ಯಾಗ ಅವ್ರಿಗೆ, ಹಂಗಾಗಿ ಚಪಾತಿ ಮಾಡ್ಕೊಡೋಣಂತ. ಹೌದಾ, ಚಪಾತಿ ಜೋಡಿ ಏನ್ ಮಾಡಿಯಾ? ತತ್ತಿ ಪಲ್ಯ ಮಾಡೇನಿ ಇವತ್ತ. ಓ, ಅದಕ್ಕ ಚಪಾತಿ ಇವತ್ತು ನಿಮ್ಮ ಮನ್ಯಾಗ. ಆತ್ ತಗೋ, ಹಂಗಾರ ಹೋಬಾ. ನಿಂಗೊಂದ್ ಇಟ್ಕೊಡ್ಲೇನಾ? ಬ್ಯಾಡ ಬೇಡ, ನಮ್ಮ ಮನ್ಯಾಗ ಮಾಡೇನಿ, ಬೇರೆ ಅಡಿಗೆ ಐತಿ ಇವತ್ತು ನಮ್ಮ ಮನ್ಯಾಗ. ಆತ್ ತಗೋ ಶಾರಕ, ಬರ್ಲಾನ? ಹೋ ಬರ್ವಾ. ಅದೇ ಬರ್ಲಿ ಅಪ್ಪಿ ನಾನು. ಆಂಟಿ ಸಾಯಂಕಾಲ ಬರ್ರಿ ಮತ್ತ. ಹಾ ತಗೋಪ, ಅಂತ ಕೆಲಸ ಮಾಡ್ತೇನೆ, ಬರ್ತೇನೆ ತಗೋ. ಹಾ, ಬಾಯ್ ಬಾಯ್ ಆಂಟಿ. ಏನಪ್ಪ, ನಿಮ್ಮ ಆಂಟಿನ ಬಿಟ್ಟು ಬರಕ ತಯಾರಿರ್ಲಿಲ್ಲ ನೀನು? ಅಜ್ಜಿ, ಆಂಟಿ ಮನೆಯೊಳಗ ಅಕ್ಕ ಬಾಳ ಗುಡ್ಡಗಲ್ಲ ದಾಳಕಿ. ನಡಿಪ, ನಿಮ್ಮವ್ವ ಏನೋ ನಾಷ್ಟ ಮಾಡ್ಯಾಳ, ತಿಂದು ಹಾಲು ಕುಡ್ದ್ ಬಾ ಹೋಗ್. ಅಜ್ಜ.
ಏನಪ್ಪಾ?
ನಾನು ಮಮ್ಮು ತಿಂದು ಬರ್ತೇನಿ, ನಂಗ ಸೈಕಲ್ ಆಡಕ ಕರ್ಕೊಂಡೋಗು.
ಮಳಿ ಬರಾಕತ್ತಿತ್ತಲ್ಲೋ ಹೊರಗ?
ಮಳಿ ಇಲ್ಲ ಅಜ್ಜ.
ಮಳಿ ಇಲ್ಲ, ಮರಿ ಮೋಡ ಆಗೈತೆ ಹೌದಲ್ಲ?
ನಾನು ನಾಷ್ಟ ಮಾಡಿ ಬರ್ತೇನಿ, ನೀನು ನಾನು ಹೋಗೋಣ ಹೊರಗೆ.
ಆತ್ ನಡಿಪಾ, ಚಂದಾಗಿ ಇಷ್ಟು ತಿಂದ್ ಬಾ, ಆಮೇಲೆ ಕರ್ಕೊಂಡು ಹೋಗ್ತೇನೆ.
ಅಮ್ಮ, ಮಮ್ಮು ಕೊದು.
ಯವ್ವ ನಾವಲ್ಲೇ.
ಯಾಕ್ರಿ ಅತ್ತಿ, ಏನಾತ?
ಅಲ್ಲ, ನಮ್ಮ ಮನ್ಯಾಗರ ಇದ್ರ ಇಷ್ಟರ ಹಾರಾಡ್ತಾನಿವ, ಅದ ಗಿರ್ಜಿ ಮನೆಗೆ ಹೋಗಿ ಬಂದ ಅಂದ್ರ ಇಷ್ಟು ಸಮದು ಹಾಕನಂದ್ರ ಈ ಹುಡುಗ ಹಿಂಗ ಐತನ ಅನ್ಬೇಕು ನೋಡ್ದವ್ರು.
ಅವ್ರ ಮನ್ಯಾಗ ಇಷ್ಟು ಅಷ್ಟು ಪ್ರೀತಿ ಮಾಡ್ತಾರ್ರಿ ಅವನಿಗೆ, ಅದಕ್ಕೆ ಹಂಗಿರ್ತಾನ್ರಿ.
ಎಲ್ಲಾ ಹುಡುಗರು ಹಂಗ ಅಲ್ಲೇನ್ ದೊಡವ, ಮನ್ಯಾಗ ಬಾರಿ ಗಲಾಟಿ ಮಾಡ್ತಾವ, ಹೊರಗೆ ಹೋದಲ್ಲೇ ನಾವೇನ್ ಹೇಳಿರ್ತೇವಲ್ಲ ಅದ್ರ ಉಲ್ಟಾನ.
ಅದು ಖರೆ ಬಿಡಪ್ಪ, ಬಾ ನಾಷ್ಟ ಮಾಡೋಣ.
ಏನ್ ಮಾಡಿರಿ ನಾಷ್ಟಾಕ?
ಇನ್ನೇನ್ ಮಾಡಿರ್ತೈತ್ರಿ, ರೊಟ್ಟಿ ಪಲ್ಯ. ನಡೀರಿ.
ಎದ್ರ ಪಲ್ಲೆ?
ಮುಳಗಾಯಿ ಎಣಗಾಯಿ, ಆಮೇಲೆ ಸಬ್ಬಸ್ಗಿ ಪಲ್ಯ.
ನಡಿ ನಡಿ, ತಾಟ್ ಮಾಡ.
ತಡಿ, ಸೀತಾ ಹೇಳ್ತಾನೆ, ಹಚ್ಕೊಂಡ್ ಬರ್ತಾ. ಸೀತಾ
ರೀ, ಈಗ ಪ್ರೀತಿ ಮಗಳು ಬಂದ್ಲು ಅಂದ್ರೆ ನಮ್ಮ ಆದಿ ಆ ಹುಡುಗಿ ಚಂದಾಗಿ ಆಟ ಆಡಿದ್ರೆ ಅಷ್ಟ ಸಾಕಲ್ರಿ, ಜಗಳ ಆಡ್ಲಾರ್ದಂಗ.
ಸಣ್ಣ ಹುಡುಗರು ಅಂದ್ರೆ ಒಂದಿಟ್ಟು ಜಗಳದು ಇರ್ತಾವ, ಆದ್ರೂ ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾಡ್ಕೊಂಡು ಜಗಳ ಆಡ್ಬೇಡ್ರಿ ಅಂತ ಹೇಳ್ಬೇಕಷ್ಟ ನಾವ.
ಅವ್ರೆಲ್ಲಾರು ಬಂದ್ರ ನಮ್ಮ ಮನಿ ತುಂಬಿದ ಮನಿ ಆಕೇತ್ ನೋಡ್ರಿ.
ನಾನು ಅದಕ್ಕೆ ಕಾಯಕತ್ತೀನಿ. ಆಮೇಲೆ ಅವ್ರು ಬಂದ್ಮೇಲೆ ಒಂದ್ ದಿವಸ ನೋಡ್ಕೊಂಡು ಮಠಕ್ಕೆ ಹೋಗಿ ಬಂದ್ಬಿಡೋಣ ಮಂತ್ರಾಲಯಕ್ಕೆ.
ಹೌದ್ರಿ, ಹೋಗ್ ಬರ್ಬೇಕು. ನಾನೀಗ ಅವ್ರು ಬರ್ಲಿ ಅಂತ ಕಾಯಕತ್ತೆ ನೋಡು, ಬಂದ್ರಂದ್ರ ಹೋಗೇ ಬಿಡೋಣಂತ. ರೂಮ್ಗಳು ಏನು ಸಿಗ್ತಾವ ಬಿಡ್ತಾವ ಗೊತ್ತಿಲ್ಲ, ಹೆಂಗಾರ ಮಾಡಿ ಹೋಗ್ ಬರ್ಬೇಕ್ರಿ.
ತಿಂಗ್ಳುಗಂಟ್ಲೆ ಮುಂಚೆನ ಬುಕ್ ಮಾಡ್ಬೇಕಂತವು. ಹೋದ್ರೆ ಮತ್ತೆ ರೂಮ್ ಯಾವ ಸಿಕ್ಕಿಲ್ಲ ಅಂದ್ರೆ ಅಲ್ಲೇ ಆಜು ಬಾಜು ಯಾವ ರೂಮ್ ಇರ್ತಾವ ನೋಡು, ಒಂದ್ ದಿವ್ಸಕ್ಕೆ ಅದು ಹಿಡ್ಕೊಂಡು ಹೋಗಿ ಬಂದ್ ಬರ್ಬೇಕಷ್ಟ.
ಒಟ್ಟು ಹೋಗಿ ಸೇವೆ ಮಾಡಿ ಬರ್ಬೇಕ್ರಿ. ಎರಡು ಮೊಮ್ಮಕ್ಕಳನ್ನ ಕರ್ಕೊಂಡು ಮನಿ ಮಂದಿ ಇಷ್ಟು ಹೋಗ್ ಬರ್ಬೇಕು ನೋಡ್ರಿ.
ಬರ್ಲಿ ತಗೋ, ಅವ್ರು ಬಂದ್ಮೇಲೆ ಹೋಗ್ಬರೋಣಂತ. ನಡಿ, ತಾಟ್ ಮಾಡಿ ನಾನು.
ಬರ್ರಿ.
ನೋಡು, ಪ್ರೀತಿಗ ಫೋನ್ ಮಾಡಿ ಕೇಳು, ಯಾವತ್ತು ಚಲೋ ದಿವಸ ಐತಿ ಅವತ್ತು ಬಾ ಅಂತ ಹೇಳು.
ಹಂಗಾಗ್ಲಿ ರೀ. ನೀವು ಯಾವ್ದಕ್ಕೂ ಒಂದ್ ಮಾತು ಸತೀಶನ್ ಕಿವಿಗೆ ಹಾಕ್ರಿ.
ಆ ತಗೋ, ಸಂಜಿಗ ಫೋನ್ ಹಚ್ತೇನೆ ನನ್ನ ಸತೀಶ್.
ಬರ್ರಿ, ನಾಷ್ಟ ಕೊಟ್ಟು ಚಾ ಮಾಡ್ಕೊಡ್ತೇನೆ.
ವಿಜಿ, ಹೊರಗಿನ ಬಾಯಾಗತ್ತಿಲ್ಲ?
ಆಗಾಕತೈತ್ರಿ, ಏನ ಆಜು ಬಾಜುದವ್ರು ಯಾರ ಗಲಾಟೆ ಮಾಡ್ಕೊಳಕತ್ತಿರ್ಬೇಕು.
ಅಲ್ಲ, ನಮ್ಮನೆ ಮುಂದೆ ಅನ್ಸಕತ್ತೈತಿ.
ನಮ್ಮ ಮನೆ ಮುಂದೆ ಯಾರು ಮಾಡ್ತಿದ್ದಾರ್ರಿ? ಸೆಕ್ಯೂರಿಟಿ ಗಾರ್ಡ್ ಇಲ್ಲ, ನಾ ಹೊಡೆದ್ ಕಳ್ಸೇ ಬಿಡ್ತಾನ.
ಇಲ್ಲ, ಖರನ ಬಾಯಾಗತ್ತೈತಿ, ನಡಿ ಹೋಗಿ ನೋಡ್ಕೊಂಬರೋಣ.
ಹೌದಾ, ತಡ್ರಿ ಹಂಗಾರ, ನಂಗೇನ್ ಕೇಳಿಸ್ವಲ್ರಿ.
ಅಯ್ಯ, ಇಷ್ಟೊತ್ತನ ಬಾಯಾಗತ್ತಿತ್ತು, ಈಗಿಲ್ಲ.
ಏನ ಬಿಡ್ರಿ, ನಡೀರಿ ಹೋಗೋಣ, ನಾಷ್ಟ ಕೊಡ್ತೇನೆ.
ಆದ್ರೂ ಪ್ರತಿಭಾ, ನೀ ಇಷ್ಟು ಜೋರಾಗಿ ಯಾಕಿನ ಕೈ ತಗೋತಿ ಅಂತ ಅನ್ಕೊಂಡಿದ್ದಿಲ್ಲವ ನಾನು.
ಇಲ್ರಿ, ನಾನು ಅಷ್ಟು ಜೋರಿಲ್ಲ, ಆದ್ರ ನಮ್ಮ ಮನೆ ವಿಷಯಕ್ಕೆ ಬಂದ್ರೆ ಮಾತ್ರ ಯಾರನ್ನೂ ಬಿಡಂಗಿಲ್ಲ. ಮತ್ತೆ ನನ್ನ ಅವತಾರ ನೋಡಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲಿಲ್ಲ, ಹುಡುಗಿಯರಂದ್ರ ಬರೀ ಸಮಾಧಾನದಿಂದ ಇರೋದಷ್ಟೇ ಅಲ್ಲ, ಇಂಥ ಸಮಯ ಬಂದಾಗ ಚಂಡಿ ಚಾಮುಂಡಿ ಅವತಾರನ ತಾಳ್ಬೇಕು. ಬಾ, ನನಗ ಆಫೀಸಿಗೆ ಹೋಗಕ್ ಹೊತ್ತಾಕೈತಿ, ನಾಷ್ಟ ಕೊಡ್ಬಾ.
ಬರ್ರಿ, ಎಲ್ಲ ತಯಾರಾಯ್ತು ಕೊಡ್ತೇನೆ. ಅಣ್ಣ ನೀವು ಬರ್ರಿ.
ಮಾವರ, ಈಗ ಒಳ್ಳೆ ಮಸ್ತ್ ವಾರಾತ್ರಿ ಹೊರಗ. ಏನು ವಾರ?
ಅಯ್ಯೋ ಮಾವರ, ಹಂಗೇನಿಲ್ರಿ, ನಾನು ನಾಷ್ಟ ಹಾಕೊಂಡ್ ಬರ್ತೇನ್ರಿ, ಬಂದೆ ಈಗ.
ಅಯ್ಯ ಪ್ರತಿಭಾ ನಿಲ್ವಾ?
ಮಾವರ ಬಂದೆ ರೀ.
ಪ್ರತಿಭಾ ನಿಂತ್ಕೋ.
ರೀ ನಂಗೆ ಒಳಗೆ ಒಂದ್ ಸ್ವಲ್ಪ ಕೆಲಸ ಐತ್ರಿ, ಬರ್ತೇನಿ.
ಅಲ್ಲೋ ಹರೀಶ, ಏನದು ನೀನ್ ನೋಡಿದ್ರೆ ಹಿಂಗ್ ಮಾತಾಡಕತ್ತಿ, ಆಕಿ ನೋಡ್ರ ಒಳಗ್ ಹೊಂಟಾಳ. ಇದ ಈಗ ಹೊರಗ್ ಬಾಯಾಗಕತ್ತಿತ್ತು, ಏನಿದು? ಅಯ್ಯೋ ಮಾವಾರ, ಈಗ ನಿಮ್ ಸೊಸಿ ನೋಡ್ಬೇಕಿತ್ತ, ಒಳ್ಳೆ ರೌದ್ರಾವತಾರ.
ಏನಪ್ಪ ರೌದ್ರಾವತಾರನ ಆಕಿನ ಪ್ರತಿಭಾ ಯಾಕಪ್ಪ ಅಂತದೇನಾತ?
ಅಯ್ಯೋ ಮಮ್ಮಿ, ನಿನ್ಗೆ ಗೊತ್ತಿಲ್ಲಲ್ಲ?
ಯಪ್ಪ ಗೊತ್ತಿರ್ಲಾರ್ದಕ್ಕ ಕೇಳಾಕತ್ತಿದ್ದ, ಈಗಿನ್ನು ನಿಮ್ಮ ಅಪ್ಪನೂ ಅದನ್ನ ಅನ್ನಕತ್ತಿದ್ದ ಹೊರಗೆ ಬಾಯಾಗಕತ್ತೈತಿ ಅಂತ. ಅವ್ರಗ ನಾ ಬೈದ್ ಕುಂದ್ರಸೇನಿ ಈಗ. ಅಂತದ್ ಏನಾಗೈತೆ ಹೇಳ್ರು ಬಾಯ್ ಬಿಟ್ಟು. ಅತ್ತಿರಿ ನಾನು ಬಂದೆ ರೀ. ತಡಿವ ಒಂದಿಟ್ಟ ಅವನೇನ ಹೇಳಕತ್ತಾನ ಕೇಳೋಣಂತ, ಆಮೇಲೆ ಹೋಗುವಂತಿ. ಕೆಲ್ಸ ಇದ್ದಿದ್ದಾವು, ನಿಂತ್ಕೊ ಒಂದ್ ಸ್ವಲ್ಪ.
ಮಮ್ಮಿ ಅದೇನಾತು ಗೊತ್ತೇನಾ? ಇಷ್ಟಾತ್ ನೋಡ್. ಏನು ಆಕಿ ಮತ್ತೆ ಬಂದಿಲ್ಲ ಹೊಳ್ಳಿ ಸುಮಾ? ಹ್ಞೂ ರೀ ಅಪ್ಪಾಜಿ.
ರೀ ಆಕಿ ಎಷ್ಟರ ಇದ್ದಿತ್ತು ನೋಡ್ರಿ. ಹಾ ಇಷ್ಟೆಲ್ಲ ಆದ್ಮೇಲೆ ಯಾವ ಮುಖ ಇಟ್ಕೊಂಡ್ ಮನೆಗೆ ಬಂದಾಳ ಮತ್ತೆ ಅದ್ರಾಗ ಬೇರೆ ಇವ್ರಿಬ್ರಿಗೂ ಬೈಕ್ ಸಿಕ್ಕಂಗ್ ಬೈದಾಳಂತ, ಮತ್ತ ಪ್ರತಿಭಾಗೂ ಹೊಡ್ಯಾಕೊಂಟಾಳಂತ ನೋಡ್ರಿ ಮತ್ತಕಿನ.
ಅಲ್ಲೋ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದಿರಿಲ್ಲ? ಈಗ ನಾಷ್ಟ ಮಾಡಿ ಹೋಗ್ತೇವೆ ಅಪ್ಪಾಜಿ. ಯಪ್ಪ ಮೊದ್ಲು ಅದನ್ನ ಮಾಡ್ರಿ, ನಾಳೆ ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಂಡ್ಲಂದ್ರ ನಿಮ್ಮ ಮೇಲೆ ಬರ್ತೈತಿ. ಮತ್ತೆ ಅವು ಹೆಣ್ಣು ಮೊದ್ಲ ಸರಿ ಇಲ್ಲಕಿ.
ಹೌದ್ ಪಾಯಪ್ಪ, ಮೊದ್ಲು ಹೋಗಿ ನೀವ ಕೊಟ್ಟು ಬರ್ರಿ, ಏನಾಕೈತಿ ನೋಡೋಣಂತ. ನಾಳೆ ಏನಾರ ಆಕಿನಿಂದ ನಮ್ಮ ಮನೆಗೆ ತೊಂದರೆ ಆದ್ರೂ ಸಹಿತ ಮತ್ತೆ ನಮ್ಗೆ ಪ್ರಾಬ್ಲಮ್ ಅದು. ಹಂಗಾಗಿ ಏನಾರ ನಮ್ಮ ಮನ್ಯಾಗ ತೊಂದರೆ ಆದ್ರೂ ಸಹಿತ ಆಕಿನ ಅದು ಕಾರಣ ಅಂತ ಹೇಳಿ ಕಂಪ್ಲೇಂಟ್ ಬರ್ದು ಕೊಟ್ಟು ಬರ್ರಿ.
ಆತ್ ಮಮ್ಮಿ, ಹಂಗ ಆಗ್ಲಿ ತಗೋ, ನೀ ಯಾಕೆ ಟೆನ್ಷನ್ ತಗೋತೈತಿ? ಆದ್ರ ಒಂದೆರಡು ದಿವಸ ಹುಡುಗರ್ನದು ಹೊರಗೆ ಬಿಡಾಕ್ ಹೋಗ್ಬೇಡ್ರಿ, ಒಂದಿಷ್ಟು ಕಣ್ಣಿಟ್ಟಿರ್ರಿ.
ಯಪ್ಪ ಒಂದ್ ಎರಡು ದಿವಸ ಯಾಕ ಆ ಹುಡುಗನ ಹೊರಗ ಬಿಡಂಗಿಲ್ಲ ತಗೋನ ಸದ್ಯಕ್ಕ. ಅಂದಂಗ್ವಾ ಪ್ರತಿಭಾ, ಮತ್ತ ಇವನು ನಿನ್ ಮಗ ರಾಕೇಶನ್ನ ದವಾಖಾನೆ ಕರ್ಕೊಂಡು ಹೋಗಿದ್ದಲ್ಲ, ಏನಂದ್ರೆ ಡಾಕ್ಟರ್? ಅತ್ತಿರಿ ನನಗೆ ಒಂದೊಬ್ಬಂದ ಟೆನ್ಷನ್ ಆಗಿರೋದು ನೋಡ್ರಿ.
ಪ್ರತಿಭಾ, ನಾ ಹೇಳಿದ್ನಿಲ್ಲ ಟೆನ್ಷನ್ ತಗೋಬೇಡ ಅಂತೇಳಿ, ಇನ್ನೊಂದು ವಾರ ಎಲ್ಲ ಸರಿ ಆಕೈತಿ.
ಹಂಗ ಹೇಳ್ಯಾರ ಡಾಕ್ಟರ್?
ನಾವು ಎಷ್ಟು ಜಲ್ದಿ ಅವನಿಗೆ ಪ್ರೀತಿ ಕೊಡ್ತೇವಲ್ಲ ಅಷ್ಟು ಜಲ್ದಿ ಆರಾಮಕ್ಕನ್ನತ್ತ ಮಮ್ಮಿ ಅವನ.
ಹೌದೇನಾ? ಹಂಗಾರ ಒಂದ್ ಕೆಲಸ ಮಾಡ್ರಿ, ಹುಡುಗರ್ನ ಇಷ್ಟನ್ನು ಕರ್ಕೊಂಡು ನೀನು ಪ್ರತಿಭಾ ಹೊರಗದು ಅಡ್ಡಾಡಕ್ ಹೋಗಿ ಬರ್ತೀರ್ನ?
ಬ್ಯಾಡ ಬ್ಯಾಡ ಮಮ್ಮಿ, ಇಲ್ಲೇ ಮನ್ಯಾಗ ಎಲ್ಲಾರ ಪ್ರೀತಿ ಸಿಕ್ತು ಅಂತಂದ್ರೆ ಜಲ್ದಿ ಆರಾಮಕ್ಕನ.
ಹಂಗ ಮಾಡಂಗಾರ ಆ ಹುಡುಗನ ಒಟ್ಟ ಒಬ್ಬನ ಬಿಡಬೇಡ್ರಪ್ಪ.
ಇಲ್ಲ ಮಮ್ಮಿ, ಅವ್ನು ಬಿಟ್ಟಿಲ್ಲ ಹೊರಗೆ ಒಬ್ಬನ, ಅವ್ರಿಬ್ರ ಜೊತೆಗೆ ಆಟಾಡಕತ್ತಾನ ಅವ್ನು, ಪ್ರಿಯಾ ಮತ್ತು ಪ್ರತೀಕ್ ಅದಾರ.
ಚಲೋ ಆತ್ ಬಿಡಪ್ಪ, ಬರೀ ಮತ್ತೆ ನಾಷ್ಟ ಮಾಡಕ್.
ಅತ್ತಿ ಅಂದಂಗ್ರಿ, ಮತ್ತೀಗ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಹೇಳಕತ್ತಿದ್ರಿ ನಮ್ಮ ಅವ್ವಾರ, ಮತ್ತು ಒಂದು ಒಳ್ಳೆ ದಿವಸ ನೋಡಿ ಪ್ರೀತಿನ ಹುಡುಗಿನ ಅದು ಕರ್ಕೊಂಬಾ ಅಂತ ಹೇಳಿ.
ಹೌದಲ್ಲಪ್ಪ, ಅದನ್ನು ಒಂದು ಮಾಡ್ಬೇಕು ನೋಡು. ಗೊತ್ತಿರ್ಲಾರ್ದಂಗ 4 ತಿಂಗಳ ಮುಗಿದು 5ರಾಗ ಬಂತು.
ಎಲ್ಲ ಕನಸಾಗ ಹೋಗ್ಬಿಡ್ತು ನೋಡ್ಪ, ಈ 5 ತಿಂಗಳದಾಗ ಏನೇನ್ ಆಗ್ಬಾರ್ದು ಏನೇನ್ ಆಗ್ಬೇಕು ಎಲ್ಲ ಆಗೋಗ್ಬಿಟ್ಟು. ಅದಲ್ರಿ ಜೀವನ.
ಆತ್ ಬಿಡಪ್ಪ, ಭಟ್ರಿ ಕೇಳ್ತೇನಂತ ಕೇಳಿ ಒಂದು ಒಳ್ಳೆ ದಿವಸ ನೋಡಿ ಕರ್ಕೊಂಡು ಹೋಗುವಂತಿ. ಈಗ ನಾಷ್ಟಕ್ ಬರ್ರಿ.
ನಡಿಬೆ, ಭಾಳ ಹೊಟ್ಟೆ ಹಸ್ತೈತಿ. ಪ್ರತಿಭಾ ನಾಷ್ಟ ಹಾಕೊಡ್ಬಾರ್ವಾ? ಏನ್ ಮಾಡಿರಿ?
ಇಡ್ಲಿ ಚಟ್ನಿ ಸಾಂಬಾರು.
ಸರಿ ಹಾಕೊಡ್ರಿ, ತಿಂದು ಆಫೀಸಿಗೆ ಹೋಗಿ ಬರ್ತೀನಿ. ಅಪ್ಪಾಜಿ, ಇವತ್ತು ಅದು ಮೀಟಿಂಗ್ ಇತ್ತಲ್ಲ, ಎಷ್ಟು ಗಂಟೆಗೆ ರೀ? ಅದ 12 ಗಂಟೆಗೆ ಐತ್ ನೋಡ್ಪ. ನೀವೇನ್ ಬರಕ್ ಹೋಗ್ಬೇಡ್ರಿ, ನಾ ಅಟೆಂಡ್ ಮಾಡ್ತೇನಂತ. ಅಯ್ಯೋ ಬ್ಯಾಡಪ್ಪ, ನನಗೆ ಮನ್ಯಾಗ ಇದ್ದಿದ್ದು ಬ್ಯಾಸರ ಆಗೈತೆ, ನಾನು ಬರವ. ಬ್ಯಾಡ್ರಿ, ನೀವು ಇಲ್ಲೇ ಮನ್ಯಾಗ ಹುಡುಗರ ಜೊತೆ ಟೈಮ್ ಸ್ಪೆಂಡ್ ಮಾಡ್ರಿ ಸಾಕು, ಆಫೀಸಿಗೆ ಅದು ಬರೋದು ನಾನು ನೋಡ್ಕೊಂತೇನೆ. ಹಂಗೇನಾರ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಬರ್ರಿ. ಯಪ್ಪ ನಂಬಿಕೆ ವಿಷಯ ಅಲ್ಲ ಬಿಡು. ಆ ತಗೋ, ಇವತ್ತು ನಾನೇನ್ ಬರಂಗಿಲ್ಲ, ನೀನ ಹ್ಯಾಂಡಲ್ ಮಾಡು.
ಅಪ್ಪ ಮಗ ಹಿಂಗ ಮಾತಾಡ್ಕೊಂಡು ನಿಲ್ತಿರೋ, ಬರ್ತಿರೋ ಒಳಗೆ ನಾಷ್ಟಕ್ಕ?
ನಡಿ ಮಮ್ಮಿ, ಬರ್ತೇವಂತ.
ಪ್ರತಿಭಾ ನಡಿವಾ, ನಾಷ್ಟಕ್ಕೆ ಹಚ್ಕೊಟ್ಟು ಚಾ ಮಾಡ್ಕೊಡೋಣಂತ. ಹ್ಞೂ ರೀ, ನೀವು ಇಷ್ಟು ಇಲ್ಲೇ ಇರಿ, ನಾ ಹಾಕೊಂಡ್ ಬರ್ತೇನೆ. ನೀನ್ ಯಾಕೆ ಹಾಕೊಂಡ್ ಬರ್ತಿದಿ? ಲಕ್ಷ್ಮಿಗೆ ಹೇಳ, ಹಂಗ ನಾಷ್ಟ ಹಾಕೊಟ್ಟು ಚಾ ಕಿಡಂತ ಹೇಳಿ, ನೀ ಬಾ ಇಲ್ಲೇ ಕುಂದ್ರ ಬಾ ತಿನ್ನೋಣ ಇಷ್ಟು ಸೇರಿ. ಇರ್ಲಿ ರೀ ಅತ್ತಿ, ಎಷ್ಟಂದ್ರು ನಮ್ಮ ಕೆಲಸ ನಾವು ಮಾಡ್ಕೋಬೇಕ್ರಿ. ಮಾಡೋ ಅಷ್ಟು ಅವರು ಮಾಡ್ತಾರ, ನಾವು ಒಂದಿಷ್ಟು ಅವ್ರ ಕೈಯಾಗ ಸಹಾಯ ಮಾಡಿದ್ವಿ ಅಂದ್ರೆ ಅವ್ರಿಗೂ ಇನ್ನೂ ಬೇರೆ ಬೇರೆ ಕೆಲಸ ಮಾಡಕ್ ಹೆಲ್ಪ್ ಆಕೈತಿ.
ಅವ್ವ ಮಗಳ, ನಿನಗೆ ಹೆಂಗ ಅನಿಸುತ್ತೋ ಹಂಗ ಮಾಡು, ಏನ ನಿನಗೆ ಏನ್ ಬೇಕು ಅದು ಮಾಡು. ಇಷ್ಟು ನಿನ್ ಮೇಲೆ ಐತ್ ನೋಡಮ್ಮ ನೀನ್.
ಆಯ್ತ್ರಿ ಮಾವರ, ಕೈಕಾಲು ತೊಳ್ಕೊಂಬರ್ರಿ, ನಾಷ್ಟ ಹಚ್ತೇನೆ.
ಸತೀಶ, ಒಳ್ಳೆ ಹುಡುಗಿ ಕರ್ಕೊಂಬಂದಿಪ್ಪ.
ಹೌದಪ್ಪ, ಇಂಥ ಒಳ್ಳೆ ಹುಡುಗಿನ ನಾನು ನೋಡಿಲ್ಲ. ಹರೀಶ, ಮತ್ತೆ ನಿನಗೆ ಹೆಂಗೆ ಅನಿಸ್ತಾಳಪ್ಪ?
ನನಗೂ ಚಲೋದಾಳ ಅಂತ ಅನ್ಸಿಲ್ಲ ಮಮ್ಮಿ, ಭಾಳ ಅರ್ಥ ಮಾಡ್ಕೊಂತಾಳ.
ಅಷ್ಟ ಸಾಕಲ್ಲಪ್ಪ, ಮತ್ತೆ ಇನ್ನೇನು ಬೇಕು? ನಾವು ಚಂದ ನೋಡ್ಕೊಂಡ್ರೆ ಅವರು ಚಂದಾಗಿರ್ತಾರೆ. ಬಾ ಕೈಕಾಲು ತೊಳ್ಕೊಂಬಾ. ಆಮೇಲೆ ಆಕಿಗೊಂದು ಏನ್ ಮಾಡ್ತೀನಿ ನೋಡು, ಬಂದೋಬಸ್ತ್ ಮಾಡ್ಬಿಡು ಸುಮಾಗ.
ನನಗೆ ಅನ್ಸತ್ ಮಟ್ಟಿಗೆ ಅಕ್ಕಿ ರೊಕ್ಕಕ್ಕೆ ನಿಂತಾಳ. ಎದಕ್ ನಿಂತಾಳ ಏನಪ್ಪಾಜಿ, ಏನ್ ಪ್ಲಾನ್ ಮಾಡ್ಕೊಂಡ್ ಬಂದಿದ್ಲ ಏನ? ಹೋಗ್ಲಿ ಬಿಡ್ರಿ, ಆಕಿನ ವಿಷಯ ತೆಗೆದ್ರ ನನಗೆ ಮೈಯೆಲ್ಲ ಉರ್ಯಾಕತ್ ಬಿಟ್ಟೈತಿ. ನಡ್ರಿ, ನಾಷ್ಟ ಮಾಡ್ಕೊಂಡು ನಾನು ಒಂದಿಷ್ಟು ಪೊಲೀಸ್ ಕಂಪ್ಲೇಂಟ್ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮೀಟಿಂಗ್ ಟೈಮ್ನಿಗೆ ಆಫೀಸ್ಗೆ ಹೋಗ್ತೀನಿ. ಭಾವರ ಹಂಗ ಹೋಗೋದಾರೆ ನಿಮ್ಗೆ ಆಫೀಸಿಗೆ ಬಿಟ್ಟು ಹೋಗ್ಲಿ. ಆದ್ರಿ ಹಂಗ ಮಾಡ್ರಿ ಬರ್ರಿ. ಮತ್ತೆ ನಮ್ಮ ತಂಗಿ ಇವತ್ತು ಕೆಲ್ಸಕ್ಕೆ ಬರ್ತಾಳ ಇಲ್ರಿ? ಏನ್ರಿಪ್ಪ ಗೊತ್ತಿಲ್ಲ, ನಾಳೆಯಿಂದನೇ ಹೋಗ್ತೀನಿ ಅನ್ನಕತ್ತಿದ್ಲು. ಇರ್ಲಿ ಬಿಡ್ರಿ, ಇವತ್ತೇನ್ ಬೇಡ, ನೋಡೋಣ. ಹಂಗ ಹಗುರ್ಕ ಹೇಳಿ ಕೆಲಸ ಬೇಡ ಅಂತಂದೇಳಿ ಹೇಳ್ತೇನೆ ನಾನು. ಈಗ ಹೆಂಗ ಅನಿಸುತ್ತೆ ಹಂಗ ಮಾಡ್ಲಿರಿ. ನಡೀರಿ, ಹೊತ್ತಾತು.